ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ನೋಡುತ್ತಿದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಕಥೆಯು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಭಾರತದ ಸುಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್ ಅಥವಾ ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಇತರೆ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ, ಕೆಲವೇ ನಿಮಿಷಗಳಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಬೆಂಗಾಳಿ ಅಘೋರಿ ನಾಗಾ ಸಾಧುಗಳ ಜೊತೆ ವಿದ್ಯಾಭ್ಯಾಸ ಮುಗಿಸಿ ಗುರುದೀಕ್ಷೆ ಪಡೆದಿರುವ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್ ಅವರಿಗೆ ಈಗಲೇ ಸಂಪರ್ಕಿಸಿ. 7676112560, 7676112560.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಕಾವೇರಿ. ಈ ಹಿಂದಿನ ವಿಡಿಯೋದಲ್ಲಿ ನಾನು ನನ್ನ ಡಿಗ್ರಿಯ ರಜಾದಿನಗಳಲ್ಲಿ ಫ್ಯಾಕ್ಟರಿ ಒಂದರಲ್ಲಿ ಕೆಲಸಕ್ಕೆ ಸೇರಿದ ಕಥೆಯನ್ನು ಹೇಳಿದ್ದೆ. ಆ ವಿಡಿಯೋವನ್ನು ನೋಡಿಲ್ಲ ಅಂದರೆ ಒಮ್ಮೆ ನೋಡಿಕೊಂಡು ಬನ್ನಿ. ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ನಾನು ಫ್ಯಾಕ್ಟರಿ ಕೆಲಸಕ್ಕೆ ಪ್ರತಿದಿನ ಹೋಗಿ ಬರುತ್ತಿದ್ದೆ. ಪ್ರತಿದಿನ ಮಧ್ಯಾಹ್ನ ಲಂಚ್ ಟೈಮ್ನಲ್ಲಿ ನಮ್ಮ ಮ್ಯಾನೇಜರ್ ನನ್ನನ್ನು ಅವರ ಆಫೀಸ್ ರೂಮ್ಗೆ ಕರೆಸಿಕೊಳ್ಳುತ್ತಿದ್ದರು. ಸುಮಾರು ಅರ್ಧ ಗಂಟೆ ಅವರು ನನ್ನನ್ನು ಆಫೀಸ್ ರೂಮಲ್ಲೇ ಇಟ್ಟುಕೊಳ್ಳುತ್ತಿದ್ದರು. ಅಲ್ಲೇ ಊಟವನ್ನು ಮುಗಿಸಿ ಆ ನಂತರ ಪ್ರತಿದಿನ ನಾನು ಅವರ ಜೊತೆ ಟ್ರೈನಿಂಗ್ ಪಡೆಯುತ್ತಿದ್ದೆ. ಆ ಸಮಯದಲ್ಲಿ ಸಿಗುವ ಆ ಟ್ರೈನಿಂಗ್ನನ್ನು ನಾವಿಬ್ಬರೂ ಬಹಳ ಎಂಜಾಯ್ ಮಾಡ್ತಿದ್ದೆವು. ಹೀಗೆ ಪ್ರತಿದಿನವೂ ಒಂದೇ ರೀತಿಯಲ್ಲಿ ಆ ಟ್ರೈನಿಂಗ್ ನಡೆಯುತ್ತಿರೋದರಿಂದ ಅಲ್ಲಿ ಕೆಲಸ ಮಾಡುತ್ತಿರುವವರಿಗೆಲ್ಲ ನಮ್ಮ ಮೇಲೆ ಬಹಳ ಅನುಮಾನ ಶುರುವಾಯಿತು. ನನ್ನೊಂದಿಗೆ ಕೆಲಸಕ್ಕೆ ಬರುವ ನಮ್ಮ ಪಕ್ಕದ ಮನೆಯವರು ಕೂಡ ನನ್ನನ್ನು ಕೇಳಲು ಪ್ರಾರಂಭಿಸಿದರು. ಪ್ರತಿದಿನ ಸಾರ್ ನಿನ್ನನ್ನು ಆಫೀಸ್ ರೂಮ್ಗೆ ಕರೆಯುತ್ತಾರೆ, ಏಕೆ ಎಂದು ಒಬ್ಬರಲ್ಲ ಒಬ್ಬರು ಕೇಳುತ್ತಿದ್ದರು. ಅವರಿಗೆ ಏನಾದರೂ ಒಂದು ಸಮಾಧಾನ ಹೇಳಬೇಕು ಅಂತ ಯೋಚಿಸಿ, ಮ್ಯಾನೇಜರ್ ಹತ್ತಿರ ಕೆಲವು ಪೆಂಡಿಂಗ್ ಫೈಲ್ಗಳು ಇವೆ, ಅವುಗಳನ್ನು ನೋಡಿಕೊಳ್ಳಲು ಸಾರ್ ಪ್ರತಿದಿನ ನನ್ನನ್ನು ಅರ್ಧ ಗಂಟೆ ಅವರ ಆಫೀಸ್ ರೂಮ್ಗೆ ಕರೆಯುತ್ತಾರೆ ಎಂದು ಅವರಿಗೆ ಸುಳ್ಳು ಹೇಳಿ ಕಳುಹಿಸುತ್ತಿದ್ದೆ. ನಾನು ಓದಿದವಳಾಗಿರುವುದರಿಂದ ನನಗೆ ಫೈಲ್ ಚೆಕ್ ಮಾಡುವ ಕೆಲಸ ಕೊಟ್ಟಿರಬಹುದು, ಅದು ನಿಜ ಇರಬಹುದು ಎಂದು ಅವರು ಕೂಡ ಮರು ಪ್ರಶ್ನೆ ಕೇಳದೆ ಸುಮ್ಮನಾದರು. ಹೀಗೆ 2 ತಿಂಗಳುಗಳು ಕಳೆದವು. ಈ ನಡುವೆ ನನ್ನ ಕಾಲೇಜು ಕೂಡ ಪ್ರಾರಂಭವಾಯಿತು. ಹಾಗಾಗಿ ನಾನು ಫ್ಯಾಕ್ಟರಿ ಕೆಲಸವನ್ನು ಸ್ಟಾಪ್ ಮಾಡುವ ದಿನ ಬಂದಿತ್ತು. ಮತ್ತೆ ಒಂದು ದಿನ ನಾನು ಆಫೀಸ್ ರೂಮ್ಗೆ ಹೋಗಿ, ಸಾರ್, ನಾಳೆಯಿಂದ ನಾನು ಕೆಲಸಕ್ಕೆ ಬರಲಾರೆ, ಏಕೆಂದರೆ ನನ್ನ ಕಾಲೇಜು ಪ್ರಾರಂಭವಾಗಿದೆ. ನಮ್ಮ ಮನೆಯವರು ಕೂಡ ನನಗೆ ಕೆಲಸಕ್ಕೆ ಹೋಗಬೇಡ ಎಂದು ಹೇಳುತ್ತಿದ್ದಾರೆ. ಆದ್ದರಿಂದ ನಾಳೆಯಿಂದ ನಾನು ಕೆಲಸಕ್ಕೆ ಬರಲಾರೆ ಎಂದು ಹೇಳಿದೆ. ಏನು ಕಾವೇರಿ, ಇದ್ದಕ್ಕಿದ್ದಂತೆ ಇಷ್ಟು ದೊಡ್ಡ ಶಾಕ್ ಕೊಡುತ್ತಿದೆಯಾ ಎಂದು ಕೇಳಿದರು. ನಾನು ಆಲ್ರೆಡಿ ನಿಮಗೆ ಹೇಳಿದ್ದೇನಲ್ವಾ ಸಾರ್, ನಾನು ಡಿಗ್ರಿ ಓದುತ್ತಿದ್ದೇನೆ. ಈಗ ನನ್ನ ಕಾಲೇಜು ಪ್ರಾರಂಭವಾಗಿದೆ. ಆದ್ದರಿಂದ ನಾಳೆಯಿಂದ ಕೆಲಸಕ್ಕೆ ಬರೋಕಾಗಲ್ಲ. ನನಗೆ ತಿಳಿದಂತೆ ಇದು ನನ್ನ ಕೊನೆಯ ದಿನ. ಮತ್ತೆ ಬೇಸಿಗೆ ರಜೆ ಸಿಗುವವರೆಗೆ ಬರಲಾರೆ ಎಂದು ಹೇಳಿದೆ. ಅವರು ಕೂಡ ತುಂಬಾ ದುಃಖಪಟ್ಟರು. ಈ 2 ತಿಂಗಳು ಹೇಗೆ ಕಳೆದವು ಎಂಬುದು ನನಗೆ ಅರ್ಥವಾಗಲಿಲ್ಲ. ಈಗ ನೀನು ನಾಳೆಯಿಂದ ಬರುವುದಿಲ್ಲ ಎಂದರೆ ನನಗೆ ಏನೋ ತಿಳಿಯದ ದುಃಖ ಆಗ್ತಾ ಇದೆ ಕಾವೇರಿ. ನನಗೆ ಕೂಡ ಕೆಲಸ ಮಾಡಬೇಕೆನಿಸುತ್ತಿಲ್ಲ, ಬಿಡಬೇಕೆನಿಸುತ್ತಿದೆ ಎಂದರು. ಸಾರ್, ಏಕೆ ಇಂತಹ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದೀರಿ? ಕೆಲಸ ಮುಖ್ಯ. ಕೆಲಸ ಇದ್ದರೆ ಮಾತ್ರ ನಾವು ಮುಂದೆ ಯಾವಾಗಲಾದರೂ ಭೇಟಿಯಾಗಲು ಸಾಧ್ಯ. ಈಗ ನಾನು ಕೆಲಸಕ್ಕೆ ಬರದಿದ್ದರೆ ಏನಾಗುತ್ತದೆ ಎಂದು ಕೇಳಿದೆ. ಆದರೂ ನೀನೊಮ್ಮೆ ಯೋಚಿಸಿ ನೋಡು ಕಾವೇರಿ ಅಂತ ಹೇಳಿದರು. ಆಗ ನಾನು, ಇಲ್ಲ ಸರ್, ನಾನು ಓದು ಮುಂದುವರೆಸಲು ಬೇಕು, ಬೇಕಾದರೆ ಎಂದಾದರೂ ನಾವು ಹೊರಗೆ ಭೇಟಿಯಾಗಬಹುದು ಎಂದು ಹೇಳಿದೆ. ಮ್ಯಾನೇಜರ್ ಕೂಡ ಒಪ್ಪಿಕೊಂಡರು. ನಾನು ಬರದಿರುವುದಕ್ಕೆ ಅವರು ತುಂಬಾ ದುಃಖಪಟ್ಟರು. ಸ್ವಲ್ಪ ಹೊತ್ತು ಯೋಚಿಸಿ, ಸರಿ ಕಾವೇರಿ, ಆದರೆ ನಾಳೆ ಒಂದು ದಿನ ಕೆಲಸಕ್ಕೆ ಬರ್ತೀಯಾ ನನಗಾಗಿ ಎಂದು ಕೇಳಿದರು. ಆದರೆ ನಾಳೆಯೇ ನನ್ನ ಕಾಲೇಜು ಪ್ರಾರಂಭವಾಗುತ್ತಿದೆ, ನಾಳೆಯಿಂದ ನಾನು ಕಾಲೇಜಿಗೆ ಹೋಗಬೇಕು ಎಂದು ಹೇಳಿದೆ. ದಯವಿಟ್ಟು ಕಾವೇರಿ, ನಾಳೆ ಒಂದು ದಿನ ನನಗಾಗಿ ಇಲ್ಲಿಗೆ ಬರೋಕಾಗಲ್ವಾ? ಕಡೇಪಕ್ಷ ನನಗೆ ನಿನ್ನೊಂದಿಗೆ ಸ್ವಲ್ಪ ಸಮಯ ಕಳೆಯಲು ಅವಕಾಶ ಸಿಗುತ್ತದೆ ಎಂದು ಬೇಡಿಕೊಂಡರು. ಅವರು ಇಷ್ಟು ಕೇಳಿಕೊಳ್ಳುವಾಗ ನಾನು ಒಪ್ಪದೆ ಇರೋಕೆ ಆಗಿಲ್ಲ. ಹೀಗಾಗಿ ಓಕೆ ಎಂದು ಹೇಳಿದೆ. ಅದೇ ರೀತಿ ಮರುದಿನ ನಾನು ಕೆಲಸಕ್ಕೆ ಹೋದೆ. ಹೋದ ತಕ್ಷಣ ಮ್ಯಾನೇಜರ್ ಸೂಪರ್ವೈಸರ್ನ್ನು ಕಳುಹಿಸಿ, ಅರ್ಜೆಂಟ್ ಆಗಿ ಕಾವೇರಿಯನ್ನು ಆಫೀಸ್ ರೂಮ್ಗೆ ಬರೋಕೆ ಹೇಳು ಎಂದು ಹೇಳಿದರು. ಇಂದು ನನಗೆ ತುಂಬಾ ಪೆಂಡಿಂಗ್ ಫೈಲ್ಗಳನ್ನು ನೋಡಿಕೊಳ್ಳಬೇಕಾಗಿದೆ. ನನಗೆ ಸಹಾಯವಾಗಿ ಇಂದಿನ ದಿನವಿಡೀ ಕಾವೇರಿಯನ್ನು ನನ್ನೊಂದಿಗೆ ಇರಿಸಿಕೊಳ್ಳುತ್ತೇನೆ. ಇವತ್ತು ಒಂದು ದಿನದ ಮಟ್ಟಿಗೆ ಪ್ಯಾಕಿಂಗ್ ಡಿಪಾರ್ಟ್ಮೆಂಟ್ ನಿನ್ನೇ ನೋಡಿಕೊಳ್ಳು ಎಂದು ಸೂಪರ್ವೈಸರ್ಗೆ ಹೇಳಿದರು. ಸೂಪರ್ವೈಸರ್ ನನ್ನ ಬಳಿ ಬಂದು, ಕಾವೇರಿ, ನಿನ್ನನ್ನು ಮ್ಯಾನೇಜರ್ ಕರೆಯುತ್ತಿದ್ದಾರೆ ಎಂದು ಹೇಳಿದರು. ನಾನು ಆಫೀಸ್ ರೂಮ್ಗೆ ಹೋದೆ. ನನ್ನನ್ನು ನೋಡಿ, ಬಾ ಕಾವೇರಿ, ಕುಳಿತುಕೋ. ಇಂದು ನಿನ್ನ ಕೆಲಸದ ಕೊನೆಯ ದಿನ ಅಲ್ವಾ, ಹೀಗಾಗಿ ನಿನ್ನನ್ನು ಬೇಗನೆ ಆಫೀಸ್ ರೂಮ್ಗೆ ಕರೆಯಿಸಿದೆ. ಇಂದಿನ ದಿನವಿಡೀ ನೀನು ನನ್ನೊಂದಿಗೆ ಇರಬೇಕು ಎಂದು ಹೇಳಿದರು. ಆ ದಿನ ಬೆಳಗ್ಗೆ 11 ಗಂಟೆಯಿಂದ ಅವರು ನನ್ನನ್ನು ತಮ್ಮೊಂದಿಗೆ ಇಟ್ಟುಕೊಂಡರು. ಹಾಗೆ ಮಧ್ಯ ಮಧ್ಯದಲ್ಲಿ ಆಫೀಸಿನಲ್ಲಿರುವ ರೂಮಿಗೆ ನನ್ನನ್ನು ಕರೆದುಕೊಂಡು ಹೋಗಿ ಗಂಟೆಗೊಮ್ಮೆ ಟ್ರೈನಿಂಗ್ ಕೊಡುತ್ತಿದ್ದರು. ಆ ದಿನ ಸಿಕ್ಕಿದ್ದೇ ಚಾನ್ಸ್ ಅಂತ ಅಂದುಕೊಂಡು ತುಂಬಾ ಚೆನ್ನಾಗಿ ಟ್ರೇನಿಂಗ್ ಕೊಡುತ್ತಿದ್ದರು. ಅಷ್ಟರಲ್ಲಿ ಮಧ್ಯಾಹ್ನವಾಯಿತು. ಇಬ್ಬರು ಸೇರಿ ಊಟ ಮಾಡಿದೆವು. ಅವರು ಅವರ ಕೈಯಾರೆ ನನಗೂ ತಿನ್ನಿಸಿದರು. ಹಾಗೆ ಊಟವನ್ನು ಮುಗಿಸಿದೆವು. ಹಾಗೆ ಒಂದು ಗಂಟೆಯ ರೆಸ್ಟ್ ಮುಗಿಸಿ ಮತ್ತೆ ನನ್ನನ್ನು ಟ್ರೇನಿಂಗ ಕೊಡುವುದಕ್ಕೆ ಕರೆದುಕೊಂಡು ಹೋದರು. ಸರ್, ಬೆಳಿಗ್ಗೆಯಿಂದ 2-3 ಬಾರಿ ಆಗಿದೆ, ಇನ್ನು ನನ್ನಿಂದ ಆಗಲ್ಲ, ಫೀಸ್ ಸರ್ ಅಂದೆ. ಫೀಸ್ ಕಾವೇರಿ, ನಾಳೆ ಎಂದರೆ ಮತ್ತೆ ನೀನು ಕೆಲಸಕ್ಕೆ ಬರಲ್ಲ, ಇವತ್ತು ಒಂದು ದಿನ ಮಾತ್ರ, ದಯವಿಟ್ಟು ಇಲ್ಲ ಅನ್ನಬೇಡ ಫೀಸ್ ಅಂತ ವಿನಯವಾಗಿ ಬೇಡಿಕೊಳ್ಳುತ್ತಿದ್ದರು. ಅವರಷ್ಟು ವಿನಮ್ರವಾಗಿ ಕೇಳಿಕೊಳ್ಳುವಾಗ ನನಗೂ ಬೇಡ ಅನ್ನುವುದಕ್ಕೆ ಮನಸ್ಸು ಬರಲಿಲ್ಲ. ಸರಿ ಅಂತ ಒಪ್ಪಿಕೊಂಡೆ. ಸಂತೋಷದಿಂದ ಕುಣಿದಾಡುತ್ತಾ ಮತ್ತೆ ನನ್ನನ್ನು ಟ್ರೈನಿಂಗ್ ರೂಮ್ಗೆ ಕರೆದುಕೊಂಡು ಹೋದರು. ಅವರು ಎಲ್ಲ ರೀತಿಯಲ್ಲೂ ಟ್ರೇನಿಂಗ ಕೊಡುವುದನ್ನು ನೋಡಿ ನನಗೆ ಭಯ ಆಗುತ್ತಿತ್ತು. ಏನು ಸರ್, ಇಷ್ಟೆಲ್ಲ ಹೊತ್ತು ಟ್ರೇನಿಂಗ ತೆಗೆದುಕೊಳ್ಳೋಕೆ ನನ್ನಿಂದ ಆಗಲ್ಲ ಅಂತ ಹೇಳಿದೆ. ಆಗಲ್ಲ ಅಂತ ಹೇಳಬೇಡ, ಈಗ ನಮ್ಮ ಹತ್ತಿರ ಇರುವುದು 2-3 ಗಂಟೆ ಮಾತ್ರ ಅಂತ ಹೇಳುತ್ತಾ ಭರ್ಜರಿಯಾದ ಟ್ರೇನಿಂಗ್ ಆರಂಭಿಸಿದರು. ಹಾಗೆ ಆ ದಿನ ಅವರು ಅಂದುಕೊಂಡಂತೆ ಬೆಳಗಿಂದ ಸಂಜೆಯವರೆಗೂ ಎಲ್ಲ ರೀತಿಯ ಟ್ರೇನಿಂಗ ಮುಗಿಸಿದರು. ಆಫೀಸ್ ಮುಗಿಯುವ ಹೊತ್ತಾಯ್ತು. ಸರ್, ಎಲ್ಲ ಆಯ್ತಲ್ವಾ, ನಾಳೆಯಿಂದ ನಾನು ಕೆಲಸಕ್ಕೆ ಬರುವುದಿಲ್ಲ, ಏನಾದರೂ ಅಗತ್ಯ ಇದ್ರೆ ನನಗೆ ಫೋನ್ ಮಾಡಿ ಅಂತ ಹೇಳಿದೆ. ಆಗ ಅವರು ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು, ಜಾಗೃತಿ ಕಾವೇರಿ, ನಿನ್ನ ಜೊತೆ ಕೆಲಸ ಮಾಡಿ ನನಗೆ ತುಂಬಾ ಸಂತೋಷವಾಗಿದೆ. ನೀನು ತಪ್ಪದೇ ನನಗೆ ಫೋನ್ ಮಾಡಬೇಕು. ಇದು ನನ್ನ ಪರ್ಸನಲ್ ನಂಬರ್, ತೆಗೆದುಕೋ ಅಂತ ಕೊಟ್ಟರು. ಅಲ್ಲಿಂದ ನಾನು ಮನೆಗೆ ಬಂದೆ. ಆ ದಿನ ರಾತ್ರಿಯೇ ಮತ್ತೆ ಕಾಲ್ ಬಂತು. ತುಂಬಾ ಹೊತ್ತು ಮಾತನಾಡಿ ಅವರಿಗೆ ಸಮಾಧಾನ ಮಾಡಿದ ನಂತರವೇ ಅವರು ಕಾಲ್ ಡಿಸ್ಕನೆಕ್ಟ್ ಮಾಡಿದರು. ನಂತರ ನಾವಿಬ್ಬರೂ ಸಮಯ ಸಿಕ್ಕಾಗಲೆಲ್ಲ ಫೋನಲ್ಲಿ ಮಾತನಾಡುತ್ತಿದ್ದೆವು. ಆ ದಿನದ ನಂತರ ನಮ್ಮೂರಿಂದ ಕೆಲಸಕ್ಕೆ ಹೋದವರ ಹತ್ತಿರ ಕಾವೇರಿ ಏನು ಮಾಡುತ್ತಿದ್ದಾಳೆ, ಹೇಗಿದ್ದಾಳೆ ಅಂತೆಲ್ಲ ಕೇಳುತ್ತಿದ್ದರು. ಏನೇ, ನಮ್ಮ ಮ್ಯಾನೇಜರ್ ಯಾವಾಗಲೂ ನಿನ್ನ ಕುರಿತೆ ಮಾತನಾಡುತ್ತಾರೆ, ಅಂತದ್ದೇನು ಮೋಡಿ ಮಾಡಿ ಬಂದಿದ್ದೀಯಾ ನೀನು ಅಂತ ಅವರು ನನ್ನನ್ನು ಕಾಲೆಳೆಯುತ್ತಿದ್ದರು. ಹೀಗೆ 10 ದಿನಗಳು ಕಳೆದವು. ಒಂದು ದಿನ ನಮ್ಮ ಮ್ಯಾನೇಜರ್ ನನಗೆ ಕಾಲ್ ಮಾಡಿ, ಕಾವೇರಿ, ನಿನ್ನನ್ನು ನೋಡದೆ ಇರಲು ನನಗೆ ಆಗುತ್ತಿಲ್ಲ, ಈಗಲೇ ನಿನ್ನನ್ನು ನೋಡಬೇಕೆನಿಸುತ್ತಿದೆ ಅಂತ ಹೇಳಿದರು. ಸರ್, ನಾನು ಕಾಲೇಜಿಗೆ ಹೋಗುತ್ತಿದ್ದೇನೆ, ಈಗ ಆಗಲ್ಲ ಅಂತ ಹೇಳಿದೆ. ಆಗ ಅವರು, ಪರವಾಗಿಲ್ಲ ಕಾವೇರಿ, ನನಗೆ ನಿನ್ನ ಕಾಲೇಜಿನ ಅಡ್ರೆಸ್ ಹೇಳು, ನಾನು ಕಾಲೇಜಿನ ಹತ್ತಿರವೇ ಬಂದು ನಿನಗೆ ಸಿಗುತ್ತೇನೆ ಅಂತ ಹೇಳಿದರು. ನಾನು ಅವರಿಗೆ ನನ್ನ ಕಾಲೇಜಿನ ಅಡ್ರೆಸ್ ಕೊಟ್ಟೆ. ಇದರ ನಂತರ ಏನಾಯ್ತು ಅನ್ನುವುದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ.